ಎಕ್ಸ್ಪೆಂಡಿಚರ್ಸ್ ಎಷ್ಟು, ನಮಗೆ ಟೋಟಲ್ ಓವರ್ ಆಲ್ ಎಷ್ಟಾಗಿದೆ ಅಂತಲೂ ಹೇಳ್ಬಿಡ್ತೀನಿ. ಸೊ ಫಸ್ಟ್ ನಾವು ಇದನ್ನ ಬೇಗ ಬೇಗ ಅನ್ಬಾಕ್ಸಿಂಗ್ ಮಾಡ್ಬಿಡೋಣ. ಸೊ ಒಂದು ಬ್ಯಾಗು ಇಲ್ಲಿದೆ. ಆ್ಯಂಡ್ ಮೋಸ್ಟ್ ಆಫ್ ನಾವು ಬಟ್ಟೆನೇ ತಂದಿರೋದು, ನಾನು ಎಲ್ರಿಗೂ ತಂದಿರೋದು ಆಲ್ಮೋಸ್ಟು. ನಿಶುಂಗೆ ಸ್ವಲ್ಪ ಜಾಸ್ತಿ, ಯಾಕಂದರೆ ಅವಳು ಬಟ್ಟೆ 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 ಅಂತ ತುಂಬ ಆಸೆ ಅವಳು ಬಟ್ಟೆ ಮೇಲೆ. ಸರೋಜಿನಿ ಮಾರ್ಕೆಟ್ಗೆ ಹೋಗಿದ್ದೆ ಅವಳಿಗೋಸ್ಕರ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಅಲ್ಲಿ ಸ್ವಲ್ಪ ಜಾಸ್ತಿ ಇವಳಿಗೆ ಮಾಡಿದ್ದು. ಇದರಲ್ಲಿ ಫುಲ್ಲು ನಿಶುಂದು ಬಟ್ಟೆಗಳಿದೆ. ಫಸ್ಟು ನಾವು ಸರೋಜಿನಿ ಮಾರ್ಕೆಟ್ ಬಗ್ಗೆ ಮಾತಾಡ್ಬಿಡೋಣ. ಏನು ಅಂತಂದರೆ ಸರೋಜಿನಿ ಮಾರ್ಕೆಟಲ್ಲೇ ಇದು ಎರಡು ಬ್ಯಾಗು ತೊಗೊಂಡಿದ್ದು. ಯಾಕೆಂದರೆ ನಮ್ಗೆ ಇಟ್ಕೊಳಕ್ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಇದ್ರೊಳಗಡೆ ಡಂಪ್ ಮಾಡೋಣ ಅಂತ ಅಂದ್ಬಿಟ್ಟು. ಇದರಲ್ಲಿ ಕೆಲವೊಂದಷ್ಟು ಟಾಪ್ಗಳಿದೆ. ಅದರಲ್ಲಿ ನಾನು ತುಂಬ ಚೂಸಿಯಿಂದ ಪಿಕ್ ಮಾಡಿ ತೊಗೊಬಂದಿದ್ದು ಟಾಪ್ಸ್ಗಳು ನನಗೆ, ಸ್ವಾತಿಗೆ, ಸ್ಪಂದನಂಗೆ, ನಿಶುಂಗೆ. ಸೊ ನಾಲ್ಕು ಜನಕ್ಕೂ ಯಾವ್ದಾದ್ರು ಇಷ್ಟ ಆಗೋದು ಅದಾದ ಎತ್ಕೊಳ್ಳೋದು. ಹಾಗಾಗಿ ಅಷ್ಟು ತೊಗೊಬಂದಿದ್ದೀನಿ. ಆ್ಯಂಡ್ ಸರೋಜಿನಿ ಮಾರ್ಕೆಟಲ್ಲಿ ತುಂಬ ಚೀಪು ಸಿಗುತ್ತೆ, ತುಂಬ ಚೆನ್ನಾಗಿರೋದು ಸಿಗುತ್ತೆ. ಸೊ ತುಂಬ ಚೀಪ್ ಅಂದರೆ ನಿಮಗೆ ಒಂದೇ ಥರದ ಐಟಮು ತುಂಬ ಅಂಗಡಿಗಳಿರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ನೀಟಾಗಿ ನೋಡಿ ತಗೋಬೇಕು. ಸೊ ನೋಡೋಣ ನಮ್ಮ ನಿಶಂಗೆ ಎಷ್ಟು ಇಷ್ಟ ಆಗುತ್ತೆ, ಸ್ವಾತಿಗೆ ಎಷ್ಟು ಇಷ್ಟ ಆಗುತ್ತೆ, ಸ್ಪಂದನಂಗೆ ಎಷ್ಟು ಇಷ್ಟ ಆಗುತ್ತೆ, ಆ್ಯಂಡ್ yaryarge ಏನೇನು ತಂದಿದ್ದೀವಿ ಅಂತಲೂ ತೋರಿಸ್ಬಿಡ್ತೀನಿ. ಸೊ ಇದು ಫಸ್ಟು ಅವ್ರು ಮಡ್ಚುವಾಗ ಹೇಳ್ತಾ ಇದ್ರು ಕೊರಿಯರ್ ಅವರು, ಏನಿದು ಮಕ್ಳು ಬಟ್ಟೆ ಅಂತ ಅಂದ್ಬಿಟ್ಟು. ಇದು ನನಗೆ ಅನ್ಸುತ್ತೆ, ನನಗೂ ಸ್ವಾತಿಗೋ ಯಾರಿಗೋ ತೊಗೊಂಡಿದ್ದಿದ್ದು. ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದೆಲ್ಲ ನಂದು ಸ್ವಾತಿದು. ಸೊ ಇದೊಂದು ಟಾಪು, ಇದರಲ್ಲೆಲ್ಲ ಆಲ್ಮೋಸ್ಟ್ ಟಾಪೇ. ಇದು ನಿಶುಂಗೆ, ಈ ಥರದ ಚಿಕ್ಕ ಪುಟ್ಟದೆಲ್ಲ ನಿಶುಂಗೆ.
ಮಕ ನೋಡು.
ಆಮೇಲೆ ಇದು ನಂದು. ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ ಗೈಸ್. ಇದು ನಿಶುಂದು ನೋಡಿ, ಪುಟ್ಟ ಪುಟಾಣಿವು ಇವೆಲ್ಲ ಕಾಲೇಜ್ಗೆ ಹೋಗಿ ಹೋಗೋ
ಎಲ್ಲ ಇವಾಗ ಎಷ್ಟು ಓಕೆನಾ ಬಜೆಟು?
ಅಂದರೆ ಕಾಲೇಜ್ಗೆ ಹಾಕೊಂಡು ಹೋಗೋದು ಬೇಕು ಮೇನ್ಲಿ ಅಂತ ಹೇಳಿದ್ದವಳು. ಇದೆಲ್ಲ ಫುಲ್ಲು ಟಾಪ್ಸ್ಗಳೇ. ಆ್ಯಂಡ್ ಇದು ಒಂದು ಕೋಟ್ ನಾನು ತೊಗೊಂಡಿದ್ದು ಎಲ್ಲಿ ಅಂದರೆ ಹಿಡಿಂಬ ಟೆಂಪಲಲ್ಲಿ ತೊಗೊಂಡಿದ್ದು, ಬಟ್ ಹಾಕೇ ಇಲ್ಲ ನಾನು. ಸೊ ಈ ಥರ ಕೋಟು ಇದು 1000 ಸಮಥಿಂಗ್ ಏನೋ ಕೊಟ್ಟಿದ್ದು, ಹಿಡಿಂಬ ಟೆಂಪಲಲ್ಲಿ ತೊಗೊಂಡಿದ್ದಿದ್ದು.
ಮನೇಲಿಲ್ಲ.
ಸೊ ಇದು ಹಾಕೇ ಇಲ್ಲ ನಾನು. ಅದಾದ ಮೇಲೆ ಶೂಸ್ ಇದೆ ಒಂದು. ಇದು ನಾನು ಮನಾಲಿಲಿ ತೊಗೊಂಡಿದ್ದು, ಮನಾಲಿ ಸ್ಟ್ರೀಟಲ್ಲಿ ತೊಗೊಂಡಿದ್ದು. ಇದು ಅಷ್ಟೇ 1000 ಸಮಥಿಂಗ್ ಇದು. ಇದೊಂದು ಶೂಸು. ಆಮೇಲೆ ಇದರಲ್ಲಿ ಇನ್ನು ಎಲ್ಲ ಬಟ್ಟೆನೇ. ಇದು ನಿಶನ್ ತಂದಿದ್ದು ಜಾಕೆಟು. ಚಳಿ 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 ಅಂತ ಇರ್ತಾಳೆ, ಸುಮ್ಮನೆ ತೊಗೊಂಡಿದ್ದಂಥ ಟಾಪ್ ಇದು.
ನಾನು ನೆಕ್ಸ್ಟ್ ಮನಾಲಿಗೆ ಹೋದಾಗ ಹೋಯ್ತೀನಿ.
ಆ್ಯಂಡ್ ಇದರಲ್ಲಿ ನಮ್ಮ ಮಾವ ಅವ್ರದ್ದು ಜಾಕೆಟ್ ಇದೆ. ಇದು ನಮ್ಮ ಜಾಕೆಟು ನಮ್ಮ ಮಾವ ಅವ್ರಿಗೆ ತೊಗೊಂಡಿದ್ದು.
ಈ
ಸೊ ಅಂಕಲ್ಲು ಈ ಥರ ಹಾಕೋಬೋದು, because uncle ಅಲ್ವಾ ಸ್ವಲ್ಪ, ಹಂಗಾಗಿ ಅಂಕಲ್ ಥರ ತಂದಿದ್ದೀವಿ. ಸೊ ಇದು ಅಂಕಲ್ಗೆ ಅಂತ ತಂದಿದ್ದು.
ನಮ್ಮ ಅಪ್ಪ XXL ಆಯ್ತಾ?
ನಿಕ್ಕಿ ಅವರು ಹಾಕಿ ನೋಡಿ ತಗೊಂಡಿದ್ದು, ನಿಕ್ಕಿ ಸೈಜ್ ಏನೇ ಅದು.
ಲೂಸ್ ಆಗುತ್ತೆ ಅನ್ಸುತ್ತೆ ಅದು.
ಸೊ ಇದು ಒಂದು ಜಾಕೆಟ್, ಇದು ನನ್ನ ತಮ್ಮಂಗೆ ತೊಗೊಂಡಿದ್ದು ಇದು. ಸೊ ಅದಾದಮೇಲೆ ಇದೆಲ್ಲ ಟಾಪ್ಸ್ ಇದ್ದಾವೆ ಗೈಸ್, ಎಷ್ಟೊಂದು ಇದ್ದಾವೆ. ಆ್ಯಂಡ್ ಇಲ್ಲೊಂದೇನೋ ಇದೆ, ಹಾಂ ಸ್ಲಿಪ್ಪರ್ಸ್ ತೊಗೊಂಡ್ವಿ.
ಇದು ನೋಡಿದೆ ನಾನು.
ಹೌದಾ, ತೆಗಿ. ಅದಾದಮೇಲೆ ಗೈಸ್ ನಾವು ಫ್ಲೈಟ್ ಬಗ್ಗೆ ಹೇಳಬೇಕು ಅಂತ ಅಂದರೆ, ಫಸ್ಟು ನಾವು ಬೆಂಗಳೂರು ಟು ಚಂಡೀಗಢ ಫ್ಲೈಟ್ ಮಾಡ್ಕೊಂಡಿದ್ವಿ. ಚಂಡೀಗಢಗೆ 19,000 ಸಮಥಿಂಗ್ ಆಯ್ತು ಇಲ್ಲಿಂದ ಹೋಗ್ಬೇಕಾರೆ. ಚಂಡೀಗಢದಿಂದ ಮತ್ತೆ ನಾವು ತಾರ್ ತೊಗೊಂಡು ಮನಾಲಿ ಎಲ್ಲ ಟ್ರಿಪ್ ಮಾಡಿಕೊಂಡು ವಾಪಸ್ ಬರ್ಬೇಕಾದ್ರೆ ಚಂಡೀಗಢ ಟು ಡೆಲ್ಲಿಗೆ ಬಂದ್ವಿ. ಚಂಡೀಗಢ ಟು ಡೆಲ್ಲಿಗೆ ಬರೋಕ್ಕೆ 9,000 ಸಮಥಿಂಗ್ ಆಯಿತು. ಅದಾದಮೇಲೆ ಡೆಲ್ಲಿ ಟು ಆಗ್ರಾ ನಾವು ಮತ್ತೆ ಕ್ಯಾಬ್ ತೊಗೊಂಡು 5,000 ಏನೋ ಪೇ ಮಾಡಿ 300 ಕಿಲೋಮೀಟರ್ ಸಮಥಿಂಗ್ ಇತ್ತು, ಆಗ್ರಾಗೆ ಬಂದ್ವಿ ಕ್ಯಾಬಲ್ಲಿ. ಅದಾದಮೇಲೆ ಆಗ್ರಾಯಿಂದನೇ ನಮಗೆ ಫ್ಲೈಟ್ ಇತ್ತು. ಆಗ್ರಾ ಟು ಬ್ಯಾಂಗ್ಳೂರ್ ಮತ್ತು ನಮಗೆ ಎಷ್ಟಾಯಿತು, 23,000 ಆಯಿತು.
23.
ಸೊ ಇಷ್ಟು ಫ್ಲೈಟ್ದು ಡೀಟೇಲ್ಸು ಗೈಸ್. ಏನು ಮಾಡ್ತಾ ಇದೀಯವ್ವ? ಇವಳಿಗೆ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಯ್ತಾ ಇಲ್ಲ, ಎಲ್ಲ ಹಾಕೊಂಡು ನೋಡಿ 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 ಮಡಗ್ತಾವಳೆ. ಸೊ ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ಅದು ತಗೊಳ್ಳಿ. ಆ್ಯಂಡ್ ಇದು ಒಂದು ನಾನು ಇರಲಿ ಈ ಥರದ್ದು ಯಾವುದು ನನ್ನ ಹತ್ರ ಇರಲಿಲ್ಲ, ಸೊ ಹಂಗಾಗಿ ನಾನು ಇದೊಂದು ತಗೊಂಡೆ. ಅದೆರಡರಲ್ಲಿ ನಿಂಗೆ ಯಾವ್ದು ಬೇಕು ಅದು ಎತ್ಕೋ.
ಯಾವ್ದು ಚೆನ್ನಾಗಿ ಅನಿಸ್ತೈತೆ? ಎರಡು ಚೆನ್ನಾಗಿದೆ.
ನನಗೆ ಸಿಲ್ವರ್ ಅಂತ ಎತ್ಕೊಂಡೆ, ಇದು ನಿನಗೆ ಅಂತ ಎತ್ಕೊಂಡಿದ್ದು ನಾನು.
ಇಬ್ರು ಹಾಕೊಳ್ಳೋದೆ ಅಷ್ಟೇ.
ನಂದು ನೀನು ಹಾಕೊಳ್ಳೋದು, ನಿಂದು ನಾನು ಹಾಕೊಳ್ಳೋದು. ಅದಾದಮೇಲೆ ಇದರಲ್ಲೆಲ್ಲ ಎಷ್ಟೊಂದು ಟಾಪ್ಸ್ಗಳಿದೆ ಗೈಸ್ ನೋಡಿ, ಎಷ್ಟೊಂದಿದೆ ಎಲ್ಲ ಟಾಪ್ಸ್ಗಳೇ, ಎಲ್ಲ ಟಾಪ್ಸ್ಗಳೇ. ಸೊ ಇದಿಷ್ಟು ಟಾಪ್ಸ್ಗಳಿದೆ ಇಲ್ಲೆಲ್ಲ ಅಷ್ಟೇ. ಇದರಲ್ಲಿ ಅದರಲ್ಲಿ ಮೇನ್ ಇರೋದು ತಕ್ಷಣ ಇದನ್ನ ಈಗ ಕ್ಲಿಯರ್ ಮಾಡಿ ಬೇಗ. ಇದು ನಿಶಿಂಗೆ ಅಂತ ತಗೊಂಡೆ ಡ್ರೆಸ್ಸು.
ಸುಮ್ಮನೆ ತುಂಬ್ತೀನಿ.
ಅವಳಿಗೆ ಏನು ಇಷ್ಟ ಆಗುತ್ತೆ ಏನೋ ಗೊತ್ತಿಲ್ಲ ಗೈಸ್ ನನಗೆ.
ನನ್ನ ಹತ್ರ ಈ ಕಲರ್
ಇದೆಯಾ
ಬರ್ಡೇದು ಚೆನ್ನಾಗೈತೆ.
ನಂತರ ಕೊಡು, ನಾನೇ ಇಟ್ಕೋತೀನಿ. ಇದೆಲ್ಲ ನಾರ್ಮಲ್ ಟಾಪ್ಸ್ಗಳು ಅವಳಿಗೆನೆ.
ಎಲ್ಲ ಇದ್ರದ್ದೇನಾ?
ಈ ಥರದೇ ಸಿಗೋದಲ್ಲಿ ನಾವು ಥರ ಯೂಸ್ ಮಾಡೋದು.
ಅಲ್ಲ, ಇದೆಲ್ಲ ಡೆಲ್ಲಿದು.
ಹಾಂ, ಇದೊಂದು ಜಾಕೆಟು.
ಕೊಡೋದ ಕಡೆ.
ಬ್ಯಾಗ್ ಬಂತು.
ಇದು ಅಲ್ಲಿ ನಾವು ತಗೊಂಡು ಇದು ತುಂಬಿದ್ವಿ, ಎಲ್ಲಿವರೆಗೂ ಬರೋವರೆಗೂ, ಡೆಲ್ಲಿಗೆ ಬರೋವರೆಗೂ. ಮನಾಲಿಲಿ ಮಾಡಿದ್ದು ಶಾಪಿಂಗ್ನ ಇದ್ರೊಳಗೆ ತುಂಬಿದ್ವಿ. ಆ್ಯಂಡ್ ಇದನ್ನ ನಾನು ಲ್ಯಾಪ್ಟಾಪ್ ಬ್ಯಾಗ್ ಐಶುಕ್ ತಗೊಂಡೆ. ಅವಳು ಲ್ಯಾಪ್ಟಾಪ್ ಜಾಸ್ತಿ ಯೂಸ್ ಮಾಡ್ತಾಳಲ್ಲ, ಸೊ ಹಾಗಾಗಿ ಅವಳಿಗೆ ಲ್ಯಾಪ್ಟಾಪ್ ಬ್ಯಾಗ್ ಕೊಡೋಣ ಅಂದ್ಬಿಟ್ಟು.
ಇದು ನಿಮ್ಮದೇ.
ಅಮ್ಮ thank you. ಇದು ಇಲ್ಲಿಂದ ತೊಗೊಂಡೋಗಿದ್ದೀವಿ ಇದೆಲ್ಲ. This is ನಾನು ತುಂಬ ಇಷ್ಟಪಟ್ಟು ತಂದಂಥ ಗಿಫ್ಟು ನಿಶಿಂಗೆ,
ಕಾಸ್ಟ್ಲಿ.
ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಅವಳಿಗೆ.
Pure leather purse. And ಈ ಪ್ರಿಂಟ್ಗೆನೆ ಕಾಸ್ಟ್ಲಿ ಗೈಸ್. ಇದೆಲ್ಲಿ ತೊಗೊಂಡಿದ್ದು ಗೊತ್ತಾ? ನಾವು ಓಲ್ಡ್ ಮನಾಲಿ ಸ್ಟ್ರೀಟ್ಗೆ ಹೋಗಿದ್ವಿ.
I love purse.
ಅವಾಗ ತಗೊಂಡಿದ್ದು.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದಲ್ಲ?
ಟ್ರೆಡಿಷ್ನಲ್ ಚೆನ್ನಾಗಿ.
ವೆಸ್ಟರ್ನ್ ಚೆನ್ನಾಗದೆ, ಟ್ರೆಡಿಷ್ನಲ್ ಚೆನ್ನಾಗಿ ಕಾಣುತ್ತೆ.
ಅಲ್ಲಿಲ್ವಾ ಈಗ ನಿಮ್ಮ ಅಣ್ಣನ ಪರ್ಸ?
ಇದ್ರೊಳಗಡೆ ಇಲ್ಲ, ನಮ್ಮ ಅಣ್ಣನ ಪರ್ಸ್ ಎಲ್ಲೋ ಮಿಸ್ ಆಗಿದೆ ಅನ್ಸುತ್ತೆ. ಏ, ಇಲ್ಲ, ಐತೆ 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 ಐತೆ.
ನಾ ಹೇಳಿಲ್ವಾ ಅವತ್ತೆ?
ಇದು ನಮ್ಮ ಅಣ್ಣಂಗೆ ಲೆದರ್ ಪರ್ಸ್ ತಗೊಂಡು.